ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ನಿಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಆಶೀರ್ವಾದ, ಪ್ರೀತಿ ಸದಾ ಇರಲಿ. ತಮ್ಮ ಸಹಾಯಕ್ಕಾಗಿ ನಾನು ತಮಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ. ಎನಿವೆ, ಈಗ ಕೆಲವು ತಿಂಗಳುಗಳ ಹಿಂದಿನ ಮಾತು, ಕೆಲವಲ್ಲ ಹಲವು ತಿಂಗಳುಗಳು ಅಂದ್ಕೊಳ್ಳಿ. ಬಿ ಜೆ ಪಿಯ ವರಿಷ್ಠರು ಥಿಂಕ್ ಟ್ಯಾಂಕ್ ಒಂದು ಸಭೆಯನ್ನು ದೆಹಲಿಯಲ್ಲಿ ನಡೆಸಿದರು. ಅವರು Yadiyoorappa ನವರನ್ನು ಪದಚ್ಯುತಗೊಳಿಸಲಾಗಿತ್ತು. ಖಾಸಗಿಯಾಗಿ ಅವರು ಕಣ್ಣೀರು ಹಾಕಿದರು. ಹಾಗೆಯೇ Bommai ಯವರು ಮುಖ್ಯಮಂತ್ರಿ ಆಗಿದ್ದರು. Bommai ಯವರು ಮುಖ್ಯಮಂತ್ರಿಯಾದ ಕೆಲವೇ ತಿಂಗಳುಗಳಲ್ಲಿ ಈ ಸರ್ಕಾರದ ಮೇಲೆ ಬಂದ ಹಲವು ಆರೋಪಗಳು ಬಿ ಜೆ ಪಿ ವರಿಷ್ಠರನ್ನ ಕಂಗೆಡಿಸಿತ್ತು. ನಲವತ್ತು ಪರ್ಸೆಂಟ್ ಕಮಿಷನ್ ಏನಿದೆ ಅದು ಎಲ್ಲ ಕಡೆ ವ್ಯಾಪಿಸಿತ್ತು. ಈವನ್ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರು ದೂರು ನೀಡು ಹಲವು ನೀಡಿ ಹಲವು ತಿಂಗಳುಗಳು ಕಳೆದು ಹೋಗಿತ್ತು. ಈ ಇಮೇಜನ್ನು ಬದಲು ಮಾಡುವುದು ಹೇಗೆ ಅನ್ನೋದು ಅವರ ಚಿಂತನೆಯಾಗಿತ್ತು. ಯಾಕೆಂದರೆ ಅವರಿಗಿರುವ ಬಹುಮುಖ್ಯವಾದ ಸಮಸ್ಯೆ ಉತ್ತರ ಕರ್ನಾಟಕ ಹಾಗೆಯೇ ಕರಾವಳಿ ಕರ್ನಾಟಕದಲ್ಲಿ ಬಿ ಜೆ ಪಿ ಒಂದು ಸ್ಯಾಚುರೇಷನ್ ಪಾಯಿಂಟಿಗೆ ತಲುಪಿಟ್ಟಿತ್ತು. ಇನ್ನೂ ಹೆಚ್ಚಿನ ಸ್ಥಾನ ಬರೋದಕ್ಕೆ ಅಲ್ಲಿ ಸಾಧ್ಯತೆಯೇ ಇರಲಿಲ್ಲ. ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕ, ಕರಾವಳಿ ಕರ್ನಾಟಕ, ಮಲ್ನಾಡು ಪ್ರದೇಶದಲ್ಲಿ ಬಿ ಜೆ ಪಿಯ ಒಂದು ಸ್ಥಿತಿ ತುಂಬ ವಿಭಿನ್ನವಾದ್ದು. ಅದಕ್ಕಿಂತ ಬಹಳ ಮುಖ್ಯವಾಗಿ ಅವರಿಗೆ ತಲೆಕೆಟ್ಟಿದ್ದು ಹಳೆ ಮೈಸೂರು ಪ್ರದೇಶವನ್ನು. ಹಳೆ ಮೈಸೂರು ಪ್ರದೇಶದಲ್ಲಿ ಏನು ಮಾಡಬೇಕು, ಹಳೆ ಮೈಸೂರು ಪ್ರದೇಶದಲ್ಲಿ ಅತಿ ಹೆಚ್ಚಿನ ಸ್ಥಾನವನ್ನು ಪಡೆಯೋದು ಸಾಧ್ಯ ಆದರೆ ಈ ಮೂರು ಪ್ರದೇಶದಲ್ಲಿ ಏನಾದರೂ ಲಾಸ್ ಏನಿದೆ, ಸ್ಯಾಚುರೇಷನ್ ಪಾಯಿಂಟಿಗೆ ಏನು ಬಂದಿದೆ, ಅದನ್ನು ತಾವು ಈ ಪ್ರದೇಶದಲ್ಲಿ ನಿವಾರಿಸಿಕೊಳ್ಳಬಹುದು ಅಂತ. ಆಗಿನಿಂದಲೇ ಹಳೆ ಮೈಸೂರು ಪ್ರದೇಶವನ್ನು ಬಿ ಜೆ ಪಿ ಟಾರ್ಗೆಟ್ ಮಾಡ್ತು. ಹಳೆ ಮೈಸೂರು ಪ್ರದೇಶದಲ್ಲಿ ಅತಿ ಹೆಚ್ಚಿನ ಸ್ಥಾನವನ್ನು ಪಡೆಯುವುದು ಹೇಗೆ ಅನ್ನೋದಕ್ಕೆ ಪ್ಲ್ಯಾನ್ ಮಾಡಲಾಯಿತು. ಅದರಂತೆ ಆ ಯೋಜನೆಯನ್ನು ಅನುಷ್ಠಾನಗೊಳಿಸುವ ಕಾರ್ಯತಂತ್ರವನ್ನು ರೂಪಿಸಲಾಯಿತು. ಪ್ರಧಾನಿ ಮೋದಿಯವರು ಬರೋದಕ್ಕೆ ಪ್ರಾರಂಭ ಮಾಡಿದ್ರು ಹಳೆ ಮೈಸೂರು ಪ್ರದೇಶಕ್ಕೆ. ಅಮಿತ್ ಶಾ ಅವರು ಬರೋದಕ್ಕೆ ಪ್ರಾರಂಭ ಮಾಡಿದ್ರು ಬೇರೆ ಬೇರೆ ಕಾರ್ಯಕ್ರಮಗಳ ಮೂಲಕ. ಅದು ಚುನಾವಣೆ ಘೋಷಣೆ ಆಗೋದಕ್ಕಿಂತ ಮೊದಲು.
ಚುನಾವಣೆ ಘೋಷಣೆ ಆಗುವ ಹೊತ್ತಿಗೆ ಬಿಜೆಪಿ ಕಾರ್ಯತಂತ್ರದ ರೂಪರೇಷೆಗಳು ಸಿದ್ಧಗೊಂಡಿದ್ವು. ಎಸ್, ಆ ರೂಪರೇಷೆಯ ಆಧಾರದ ಮೇಲೆ ಹಳೇ ಮೈಸೂರು ಪ್ರದೇಶದಲ್ಲಿ ಬಿಜೆಪಿ ಒಳಪ್ರವೇಶ ಮಾಡೋದಕ್ಕೆ, ಇನ್ರೋಡ್ಸ್ ಅಂತೀವಿ ನಾವು ಇಂಗ್ಲೀಷಲ್ಲಿ, ಅದನ್ನು ಮಾಡುವುದು ಹೇಗೆ ಅನ್ನೋದು ಪ್ರಾರಂಭ ಮಾಡಿತು. ಆದರೆ ಇದರ ನಡುವೆ ಬಿ ಜೆ ಪಿಗೆ ಅಲ್ಲಿ ಹಲವು ರೀತಿಯ ಸಮಸ್ಯೆಗಳಿದ್ವು. ಒಂದು, ಹಳೆ ಮೈಸೂರು ಪ್ರದೇಶದಲ್ಲಿ ಈ ಒಂದು ಹಿಂದುತ್ವ ಇನ್ನೊಂದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅಂತ ಅದಕ್ಕೆ ಎಕ್ಸ್ಪಿರಿಮೆಂಟ್ಗಳನ್ನು ಕೂಡ ಮಾಡಲಾಯಿತು. ಒಂದು ಹಿಜಾಬ್ಗೆ ಸಂಬಂಧಪಟ್ಟಾದಲ್ಲಿ ಮಂಡ್ಯದಲ್ಲಿ ಏನು ನಡೀತು, ಅದಕ್ಕಂಥ ಪ್ರತಿಕ್ರಿಯೆ ದೊರಕಿಲ್ಲ. ಅದಾದಮೇಲೆ ನಂಜೇಗೌಡ ಉರಿಗೌಡ ಪ್ರಕರಣವನ್ನು ಇಟ್ಟುಕೊಂಡು ನೋಡಲಾಯಿತು. ಇದೆಲ್ಲ ಟೆಸ್ಟ್ ಡೋಸ್ ಆಗಿತ್ತು. ಅಲ್ಲಿ ಹಿಂದುತ್ವ ವರ್ಕೌಟ್ ಆಗಲ್ಲ ಅನ್ನುವುದು ಅರಿವಿಗೆ ಬಿ ಜೆ ಪಿಗೆ ಬರೋದಕ್ಕೆ ಪ್ರಾರಂಭ ಆಗಿತ್ತು. ಆ ಸನ್ನಿವೇಶದಲ್ಲಿ ಬಿ ಜೆ ಪಿ ಇಲ್ಲಿ ಕಾನ್ಸಂಟ್ರೇಟ್ ಮಾಡಬೇಕು ಮತ್ತು ಮೋದಿ, ಅಮಿತ್ ಶಾ ಮತ್ತು ಯೋಗಿ ಆದಿತ್ಯನಾಥ್ ಈ ಪ್ರದೇಶವನ್ನು ಕಾನ್ಸಂಟ್ರೇಟ್ ಮಾಡಬೇಕು ಅನ್ನುವ ತೀರ್ಮಾನಕ್ಕೆ ಬಂದರು. ಆ ತೀರ್ಮಾನದ ಇಂಪ್ಲಿಮೆಂಟೇಷನ್ ಪ್ರಾರಂಭ ಆಯಿತು. ಈಗ ಕಳೆದ ಎರಡು ದಿನಗಳಲ್ಲಿ ಮೋದಿಯವರು ಕರ್ನಾಟಕ ಪ್ರವಾಸದಲ್ಲಿದ್ದರು, ನಮ್ಗೆ ಗೊತ್ತಿದೆ. ಇದರಲ್ಲಿ ಬಹುಮುಖ್ಯವಾಗಿ ಇವತ್ತಂತೂ ಅವರು ಟಾರ್ಗೆಟ್ ಮಾಡಿದ್ದು ಹಳೆ ಮೈಸೂರು ಪ್ರದೇಶವನ್ನು. ಅವರು ಮಂಡ್ಯ, ಮೈಸೂರು, ಹಾಸನ, ಚಿಕ್ಕಮಗಳೂರು, ಕೋಲಾರ, ಚನ್ನಪಟ್ಟಣ ಹೀಗೆ ಈ ಪ್ರದೇಶಗಳಲ್ಲಿ ಅವರ ಪ್ರಚಾರ ಕಾನ್ಸಂಟ್ರೇಟ್ ಆಗಿತ್ತು. ಇದು ಎಷ್ಟು ಮಟ್ಟಿಗೆ ಪರಿಣಾಮಕಾರಿ ಅನ್ನುವುದು ಬಹಳ ಮುಖ್ಯವಾದ್ದು. ಅದು ಈಗ ತಕ್ಷಣ ಹೇಳೋದಕ್ಕೆ ಆಗೋದಿಲ್ಲ. ಈ ನಡುವೆ ಹಲವಾರು ಸಮೀಕ್ಷೆಗಳು ಬರೋದಕ್ಕೆ ಪ್ರಾರಂಭ ಆದವು. ಆ ಸಮೀಕ್ಷೆಗಳು ಬ ಹಲವು ಸಮೀಕ್ಷೆಗಳ ಪ್ರಕಾರ ಒಂದು ಅತಂತ್ರ ವಿಧಾನಸಭೆ ನಿರ್ಮಾಣ ಆಗುತ್ತೆ ಅನ್ನೋದು. ಕಾಂಗ್ರೆಸ್ ಹಂಡ್ರೆಡ್ ಮೇಲೆ ಬರಬಹುದು, ಆದರೆ ಅಬ್ಸಲ್ಯೂಟ್ ಮೆಜಾರಿಟಿ ಕಾಂಗ್ರೆಸ್ಸಿಗೆ ಬರಲ್ಲ. ಅದು ಬಿ ಜೆ ಪಿಗೆ ಒಂದು ಹೊಸ ಉಸಿರನ್ನು ನೀಡಿತು. ಹಾಗಿದ್ರೆ ಏನು ಮಾಡಬೇಕು? ಜೆ ಡಿ ಎಸ್ ಬೆಂಬಲ ಪಡೆದು ಸರ್ಕಾರ ಮಾಡೋದು ಅನಿವಾರ್ಯವೇ ಅನ್ನುವ ಆಲೋಚನೆ ಬಿ ಜೆ ಪಿ ವರಿಷ್ಠರಿಗೆ ಬಂತು. ತಕ್ಷಣ ಅವರು Devegowda ರನ್ನ ಸಂಪರ್ಕಿಸಿದರು. Devegowda ರು ಆ ಸಂದರ್ಭದಲ್ಲಿ ಅನಾರೋಗ್ಯ ಪೀಡಿತರಾಗಿದ್ದರು. ಅವ್ರು ಹೇಳಿದರು ಕುಮಾರಸ್ವಾಮಿ ಹತ್ರ ಮಾತನಾಡಿ ಅಂತ. ಈ ವಿಚಾರವನ್ನು ಸ್ವತಃ Devegowda ರೇ ಸ್ಪಷ್ಟಪಡಿಸಿದ್ದಾರೆ. ತಮ್ಮನ್ನು ಸಂಪರ್ಕಿಸಿದ್ದು ನಿಜ, ಕುಮಾರಸ್ವಾಮಿ ಹತ್ರ ಮಾತನಾಡಿ ಅಂತ ಹೇಳಿದ್ದೇನೆ ಅನ್ನೋ ಮಾತನ್ನು Devegowda ರೇ ಹೇಳಿದ್ದಾರೆ. ಆದರೆ ಒಂದು ಜೆ ಡಿ ಎಸ್ ಬೆಂಬಲ ತಮಗೆ ಅನಿವಾರ್ಯ ಆಗುತ್ತೆ ಅನ್ನುವುದು ಬಿ ಜೆ ಪಿ ವರಿಷ್ಠರಿಗೆ ಗೊತ್ತಾದ ಮೇಲೆ ಅವರು ಸೆಟ್ಲ್ ಆಗಿ ಪ್ರಚಾರವನ್ನು ಪ್ರಾರಂಭ ಮಾಡಿದರು. ಏನು ಪರಿವಾರವಾದ ಇನ್ನೊಂದು ಕುಟುಂಬ ರಾಜಕಾರಣದ ಬಗ್ಗೆ ಏನು ದಾಳಿ ನಡೆಸಿದ್ರು, ಆ ದಾಳಿಯನ್ನು ಅದರ ತೀವ್ರತೆಯನ್ನು ಕಡಿಮೆ ಮಾಡಲಾಯಿತು. ಅನಿವಾರ್ಯ ಆದರೆ ಇವ್ರ ಜೊತೆ ನಾವು ಸಂಪರ್ಕ ಮಾಡಲೇಬೇಕಾಗತ್ತೆ, ಅದಕ್ಕೊಂದು ಓಪನಿಂಗ್ ಸಿಗಬೇಕು ಅನ್ನೋ ದೃಷ್ಟಿಯಲ್ಲಿ ಜೆ ಡಿ ಎಸ್ ಮೇಲೆ ಅಟ್ಯಾಕ್ ಮಾಡುವುದಕ್ಕೆ ಹಿಂದೇಟು ಹಾಕುವ ಸ್ಥಿತಿ ಬಂತು. ರೆಫರೆನ್ಸ್ ಮಾಡಬೇಕಿತ್ತು, ಇಲೆಕ್ಷನ್ನಲ್ಲಿ ರೆಫರೆನ್ಸ್ ಮಾಡಿದ್ರು. ಆದರೆ ಅವರ ಟಾರ್ಗೆಟ್ ಕಾಂಗ್ರೆಸ್ ಆಗಿತ್ತು. ಇವತ್ತಿಗೂ ಕೂಡ ಮೋದಿ ಅವರ ಟಾರ್ಗೆಟ್ ಕಳೆದ ಎರಡು ದಿನಗಳ ಪ್ರಚಾರ ವೈಖರಿಯನ್ನು ನೋಡಿದರೆ ಅವರ ಮೇನ್ ಟಾರ್ಗೆಟ್ ಕಾಂಗ್ರೆಸ್ಸೇ, ಜೆ ಡಿ ಎಸ್ ಅಲ್ಲ. ಜೆ ಡಿ ಎಸ್ನ ರೆಫರೆನ್ಸ್ ಇದೆ ಟೀಕೆಯಲ್ಲಿ, ಅಲ್ಲಿ ಅಲ್ಲಿ ಮೋದಿ ಅವರು ರೆಫರ್ ಮಾಡಿದ್ದಾರೆ, ಹಾಗೆ ಅಮಿತ್ ಶಾ ಅವರು ರೆಫರ್ ಮಾಡಿದ್ದಾರೆ. ಆದರೆ ಮುಂದಿನ ಸಂಬಂಧ ಏನಿದೆ, ಸಂಬಂಧ ಉಂಟಾಗದು ಅದಕ್ಕೆ ನಾಶ ಆಗಬಾರ್ದು, ಆ ಸಂಬಂಧ ಹಾಳಾಗಬಾರ್ದು ಅನ್ನುವ ಜಾಗರೂಕತೆಯಿಂದ ಅವರು ಟೀಕೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಆ ಬದಲಾವಣೆ ಬಿ ಜೆ ಪಿಯ ಒಳಗಡೆ ಪ್ರಾಯ ಆಯಿತು. ಹಾಗಿದ್ದರೆ ಈಗಿರುವ ಪ್ರಶ್ನೆ ಏನು ಅಂದರೆ, ಬಿ ಜೆ ಪಿ ಎಷ್ಟರ ಮಟ್ಟಿಗೆ ಹಳೆ ಮೈಸೂರು ಪ್ರದೇಶವನ್ನು ಆಕ್ರಮಿಸುವುದು ಸಾಧ್ಯ? ಅದು ಸುಲಭ ಸಾಧ್ಯ ಅಲ್ಲ. ಯಾಕಂದರೆ ಜೆ ಡಿ ಎಸ್ ಪವರ್ಫುಲ್ ಆಗಿರುವವರೆಗೆ ಆಗಿರುವವರೆಗೆ ಇಲ್ಲಿ ಬಿ ಜೆ ಪಿಗೆ ಪ್ರವೇಶ ಸಿಗಲ್ಲ. ಆದರೆ ಈ ಎಕ್ಸ್ಪಿರಿಮೆಂಟ್ ಏನಿದೆ, ಈಗಾಗಲೇ ಹಾಸನ ಒಂದು ಸ್ಥಾನ ಏನಿದೆ, ಪ್ರೀತಮ್ ಗೌಡರು ಅವರು B J P M L A ಆಗಿದ್ದಾರೆ ಕಳೆದ ಸಲ. ಇದನ್ನು ವಿಸ್ತರಿಸುವುದು ಹೇಗೆ? ಇದನ್ನು ವಿಸ್ತರಿಸುವುದಿದ್ದರೆ ಬಿ ಜೆ ಪಿ ಶಿಥಿಲ ಸಾರಿ ಜೆ ಡಿ ಎಸ್ ಶಿಥಿಲಗೊಳ್ಳಬೇಕು. ಜೆ ಡಿ ಎಸ್ ಅನ್ನು ಶಿಥಿಲಗೊಳಿಸಗೊಳ್ಳದೇನೆ ಸೊ ಬಿ ಜೆ ಪಿ ಇಲ್ಲಿ ಇನ್ರೋಡ್ಸ್ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಸೊ ಆ ರೀತಿ ಜಾಗರೂಕವಾದ ಒಂದು ಇಲೆಕ್ಷನ್ ಸ್ಟ್ರಾಟಜಿಯನ್ನು ಬಿ ಜೆ ಪಿ ರೂಪಿಸ್ತು. ಜೆ ಡಿ ಎಸ್ ಎಂದು ಕೂಡ ಓಪನ್ ಆಗಿದ್ದು, ಕುಮಾರಸ್ವಾಮಿ ಭಾಳ ಓಪನ್ ಆಗಿರುವವರು. ಅವರು ಕಾಂಗ್ರೆಸ್ ಜೊತೆಗೆ ಮಾಡ್ತೀನಿ, ಅವ್ರಿಗೆ ಕಾಂಗ್ರೆಸ್ ಜೊತೆಗೆ ಸಿದ್ದರಾಮಯ್ಯನ ಬಗ್ಗೆ ಸಿಟ್ಟಿದೆ, ದ್ವೇಷ ಇದೆ, ಮತ್ತೊಂದಿದೆ, ಕಳೆದ ಸರ್ಕಾರವನ್ನು ಕೆಡವಿದ್ದು ಇನ್ನೊಂದು ಮತ್ತೊಂದು. ಸೊ ಆದ್ದರಿಂದ ಬಿ ಜೆ ಪಿಯ ಸಂಬಂಧವನ್ನು ಇವರು ಮುಕ್ತವಾಗಿ ಇಟ್ಕೊಂಡಿದ್ದಾರೆ ಅಂತ. ಸೊ ಆದರೆ ಇಲ್ಲಿರುವ ಸಮಸ್ಯೆ ಏನು ಗೊತ್ತಾ, ಇದು ಜೆ ಡಿ ಎಸ್ ನಾಯಕರಿಗೆ ಎಷ್ಟರ ಮಟ್ಟಿಗೆ ಅರಿವಿದೆಯೋ ಗೊತ್ತಿಲ್ಲ. ಹಳೆ ಮೈಸೂರು ಪ್ರದೇಶದಲ್ಲಿ ಬಿ ಜೆ ಪಿ ಪ್ರಬಲ ಆದರೆ ಜೆ ಡಿ ಎಸ್ ಶಿಥಿಲಗೊಳ್ತಾ ಹೋಗುತ್ತೆ, ಅನುಮಾನನೇ ಬೇಕಾಗಿಲ್ಲ. ಯಾಕೆ ಅಂತಂದರೆ ನೀವು ಪರಂಪರಾಗತ ಕಾಂಗ್ರೆಸ್ ಮತ ಏನಿದೆ, ಕಾಂಗ್ರೆಸ್ನ ಸ್ಟ್ರಾಂಗ್ ಗೋಲ್ಗಳೇನಿವೆ, ಆ ಮತವನ್ನು ಕಬಳಿಸುವುದು ಬಿ ಜೆ ಪಿಗೆ ಸಾಧ್ಯ ಇಲ್ಲ. ಬಿ ಜೆ ಪಿ ಏನಾದರೂ ಮತಗಳು ಟಾರ್ಗೆಟ್ ಮಾಡಿದರೆ ಜೆ ಡಿ ಎಸ್ ಮತಗಳನ್ನೇ ಮಾಡಬೇಕು. ಅದೇ ಕೆಲಸವನ್ನು ಬಿ ಜೆ ಪಿ ಮಾಡ್ತಾ ಇದೆ. ಅದಕ್ಕೇ ಮೋದಿಯವರು ಹೇಳ್ತಾ ಇರೋ ಮಾತನ್ನು ಗಮನಿಸಿ ತಾವು. ಅವ್ರು ಇವತ್ತು ಕೂಡ ಹೇಳಿದರು, ಜೆ ಡಿ ಎಸ್ಗೆ ಮತ ಹಾಕಿದರೆ ಕಾಂಗ್ರೆಸ್ಗೆ ಮತ ಹಾಕಿದಂತೆ. ಅಂದರೆ ಜೆ ಡಿ ಎಸ್ ವೋಟ್ ಏನಿದೆ ಆ ಮತಗಳಿಗೇನಿವೆ ತಮಗೆ ಬರಬೇಕು ಅಂತ. ಕಾಂಗ್ರೆಸ್ ಮತ ಮುಟ್ಟಕ್ಕಾಗಲ್ಲ, ಸೊ ಜೆ ಡಿ ಎಸ್ ಮತ ಮುಟ್ಟಬೇಕು. ಆದ್ದರಿಂದ ಜೆ ಡಿ ಎಸ್ನವ್ರಿಗೆ ಹೇಳೋದು, ನೀವು ಕಾಂಗ್ರೆಸ್ಸಿಗೆ ಸಬ್ ಅಂದರೆ ಜೆ ಡಿ ಎಸ್ ಮತದಾರರಿಗಿರುವ ಕಾಂಗ್ರೆಸ್ ವಿರೋಧವನ್ನು ಬಿ ಜೆ ಪಿ ಬಳಸಿಕೊಳ್ಳುವ ಕಾರ್ಯತಂತ್ರ ಇದು.
ಸೊ ಆ ಕಾರಣಕ್ಕಾಗಿ ಎಸ್ ಅವ್ರಿಗೆ ಮತ ಹಾಕ್ಬಿಟ್ರೆ ಕಾಂಗ್ರೆಸ್ ಬಂದ್ಬಿಡುತ್ತೆ. ಕಾಂಗ್ರೆಸ್ ಒಂದು ಬೆದರು ಬೊಂಬೆಯಾಗಿ ಬಿ ಜೆ ಪಿ ಬಳಸ್ತಾ ಇದೆ, ಅದನ್ನು ಬಳಸ್ಕೊಳ್ತಾ ಇದೆ. ಅದರ ಜೊತೆಗೆ ಅವ್ರಿಗೆ ಭಾಳ ಸ್ಪಷ್ಟವಾಗಿ ಗೊತ್ತಿತ್ತು ಈ ಪ್ರಾದೇಶಿಕ ಪಕ್ಷವನ್ನು ಮುಗಿಸ್ಬೇಕು ಅಂತ. ಬಿ ಜೆ ಪಿ ಮೂಲಭೂತವಾಗಿ ಪ್ರಾದೇಶಿಕ ಪಕ್ಷದ ವಿರೋಧಿ. ಭಾಷೆ, ಸಂಸ್ಕೃತಿ, ಕಲೆ ಇಂತಹ ಪ್ರಾದೇಶಿಕ ವಿಚಾರಗಳೇನಿವೆ, ಪರಂಪರೆ, ಇದಕ್ಕೆ ಬಿ ಜೆ ಪಿ ವಿರೋಧ ಆಗಿದೆ. ಅದಕ್ಕೆ ಈ ಪ್ರಾದೇಶಿಕವಾದ ಮೌಲ್ಯಗಳೇನಿವೆ ಅದರ ವಿರೋಧಿಯಾಗಿದೆ, ಒಕ್ಕೂಟ ವ್ಯವಸ್ಥೆಯ ವಿರೋಧಿ ಬಿ ಜೆ ಪಿ. ಆದ್ದರಿಂದ ಅವರಿಗೆ ಬಿ ಜೆ ಪಿಗೆ ಅದಕ್ಕೆ ಈ ಹಳೆ ಮೈಸೂರು ಪ್ರದೇಶದಲ್ಲಿ ಪ್ರಬಲಗೊಳ್ಳುವುದಕ್ಕೆ ಅವರಿಗೆ ಅಡ್ಡಿ ಅಂದರೆ J D S, not Congress. Congress ಅವರಿಂದ ಪ್ರಬಲ ಹೋರಾಟಗಾರರು, ಅವರದ್ದೇ ಆದ ಮತಗಳಿವೆ. ಆದ್ದರಿಂದ systematically B J P is try to do it. Okay, election ಆದಮೇಲೆ ವಿಚಾರಕ್ಕೆ ಬರೋಣ. ಇಲೆ ಚುನಾವಣೆ ಮೊದ ಮುಗಿದ ಮೇಲೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಜೊತೆಗೆ ಒಂದು ಏನಾದರೂ ಒಂದು ಹೊಂದಾಣಿಕೆ ಆದರೆ, ಆ ದಿಸೆಯಲ್ಲಿ ಜೆ ಡಿ ಎಸ್ ಆಲೋಚನೆ ಮಾಡಿದರೆ ಇದು ಅದು ಜೆ ಡಿ ಎಸ್ಸಿಗೆ ಸುಸೈಡಲ್ ಆದದ್ದು ಅಂತ, ಆತ್ಮಹತ್ಯಾ ದಾರಿ ಅದು. ಯಾಕೆಂದರೆ ಎಲ್ಲ ಪ್ರಾದೇಶಿಕ ಪಕ್ಷವನ್ನು ಕೂಡ ಬಿ ಜೆ ಪಿ ಮುಗಿಸ್ತಾ ಬಂದಿದೆ. ಮಹಾರಾಷ್ಟ್ರದಲ್ಲಿ ಪ್ರಬಲವಾಗಿದ್ದ ಶಿವಸೇನೆಯನ್ನು ಒಡೆದು ಹೇಗೆ ಮುಗಿಸಿದೆ ಅನ್ನೋದು ಗೊತ್ತಿದೆ. ಹಾಗೆ ಎಲ್ಲ ರಾಜ್ಯಗಳಲ್ಲೂ ಪ್ರಾದೇಶಿಕ ಪಕ್ಷವನ್ನು ಮುಗಿಸುವುದೇ ಬಿ ಜೆ ಪಿಯ ಗುರಿ, ಅದೇ ಅವರಿಗಿರುವ ದಾರಿ. ಯಾಕೆಂದರೆ ಅವರು ದೇಶ ಒಂದು, ಭಾಷೆ ಒಂದು ಅಂತ ಮಾತನಾಡುವವರು. ಅವರ ಡಿಕ್ಷನರಿಯಲ್ಲಿ ಈ ರೀಜ್ನಲಿಸಮ್ ಅಥವಾ ಪ್ರಾದೇಶಿಕತೆಗೆ ಯಾವ ಬೆಲೆನೂ ಇಲ್ಲ, ಪ್ರಾದೇಶಿಕ ಭಾಷೆಗಳಿಗಿಲ್ಲ, ಅವ್ರಿಗೆ ಹಿಂದಿ ಮಾತ್ರ, ಪ್ರಾದೇಶಿಕ ಸಂಸ್ಕೃತಿಗೆ ಇಲ್ಲ. ಸೊ ಅದರಿಂದ ಕರ್ನಾಟಕದಲ್ಲಿ ಅವರು ಬೆಳೆಯುವುದಕ್ಕೆ ಪ್ರಾದೇಶಿಕ ಆಶಯಗಳನ್ನು ಎತ್ತಿ ಹಿಡಿಯುವ ಜೆ ಡಿ ಎಸ್ ದೊಡ್ಡ ಅಡ್ಡಿ. They will have to finish J D S. ಅದು ಹೇಗೆ? ಒಂದು, ಈ ಚುನಾವಣಾ ಪ್ರಚಾರದಲ್ಲಿ ಈ ರೀತಿಯ ಪ್ರಚಾರಗಳ ಮೂಲಕ ಜೆ ಡಿ ಎಸ್ ಅನ್ನು ಶಕ್ತಿಗುಂದಿಸುವುದು. This a first step of B J P. Afterwards ಚುನಾವಣೆ ಆದರೆ ಏನಾದರೂ ಮಾಡಿ ಜೆ ಡಿ ಎಸ್ ಅನ್ನು ಎಳೆದು ಅವರ ಜೊತೆ ಸರ್ಕಾರ ಮಾಡಿ ಜೆ ಡಿ ಎಸ್ ಅನ್ನು ಫಿನಿಶ್ ಮಾಡೋದು. ಇದು ಜೆ ಡಿ ಎಸ್ ನಾಯಕರಿಗೆ ಗೊತ್ತಿದೆಯಾ ಇಲ್ವಾ ಗೊತ್ತಿಲ್ಲ. ಯಾಕೆಂದರೆ ಒಂದು ಬಹಳ ಮುಖ್ಯವಾಗಿ ಜೆ ಡಿ ಎಸ್ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಎರಡನ್ನೂ ಕೂಡ ಸಮಾನ ವೈರಿಗಳು ಅಂತ ಪರಿಗಣಿಸುತ್ತೆ. ಅದರ ಜೊತೆಗೆ ಸಿದ್ದರಾಮಯ್ಯ ಮತ್ತು Devegowda ರ ಕುಟುಂಬದ ಜೊತೆ ಇರುವಂತಹ ಒಂದು ವ್ಯತ್ಯಾಸಗಳು, ಜಗಳಗಳೇನಿವೆಯಲ್ಲ, ಅದು ಕೂಡ ಬಹಳ ಬಹಳ ಮುಖ್ಯವಾದ್ದು ಅಂತ. ಹಾಗಿದ್ದರೆ ಈಗೇನು ಮಾಡಬೇಕು? ನನಗೆ ಅನ್ನಿಸುವ ಹಾಗೆ ಪ್ರಾದೇಶಿಕ ಅಸ್ಮಿತೆಯನ್ನು ಉಳಿಸಿಕೊಳ್ಳುವುದಕ್ಕೆ ಜೆ ಡಿ ಎಸ್ ಯಾವ ಕಾರಣಕ್ಕೂ ಬಿ ಜೆ ಪಿಗೆ ರೆಡ್ ಕಾರ್ಪೆಟ್ ಹಾಕಕೂಡದು.
ಬಿ ಜೆ ಪಿಯ ಜೊತೆ ಸಂಬಂಧ ಬೆಳೆಸಿದರೆ ತಮ್ಮ ಪಕ್ಷ ನಾಶ ಆಗುತ್ತೆ ಅನ್ನುವ ಅರಿವು ಜೆ ಡಿ ಎಸ್ ನಾಯಕರಿಗೆ ಬರಬೇಕು. ಅದು ಬರುತ್ತಾ ಇಲ್ಲ ಗೊತ್ತಿಲ್ಲ, that's one part. ಅದರಂತೆ ಸಿದ್ದರಾಮಯ್ಯನವರ ಮೇಲಿನ ಸಿಟ್ಟು ಜಗಳಗಳನ್ನು ಮರೆಯುವುದಕ್ಕೆ ಯತ್ನ ಮಾಡಬೇಕು ಜೆ ಡಿ ಎಸ್. ಅದೇ ರೀತಿ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯನವರು ಹಳೆ ದ್ವೇಷವನ್ನು ಮರಿಬೇಕು. ಸಿದ್ದರಾಮಯ್ಯನವರಿಗೆ ಇವತ್ತು ಈ ರಾಜಕೀಯವಾಗಿ ಈ ಒಂದು ಸ್ಥಿತಿಗೆ ಬರದಿದ್ದರೆ ಅದರಲ್ಲಿ Devegowda ರ ಕಾಂಟ್ರಿಬ್ಯೂಷನ್ ಇದೆ, ಅವರೇ ಬೆಳೆಸಿದವರು ಜನತಾ ಪರಿವಾರದಲ್ಲಿ. ಅದನ್ನು ನೆನಪು ಮಾಡಿಕೊಂಡು ದ್ವೇಷವನ್ನು ಮರಿಬೇಕು. ಹಾಗಿದ್ದರೆ ಈ ಪ್ರಾದೇಶಿಕ ಪಕ್ಷ ಉಳಿಯುತ್ತೆ, ಪ್ರಾದೇಶಿಕ ಅಸ್ಮಿತೆ ಉಳಿಯುತ್ತೆ, ಭಾಷೆಗಳ ಭಾಷೆಯ ಬಗ್ಗೆ, ಕನ್ನಡ ಸಂಸ್ಕೃತಿಯ ಬಗ್ಗೆ ಹೋರಾಟ ಮಾಡುವ ಒಂದು ಜೆ ಡಿ ಎಸ್ ಅಂತಹ ಪಕ್ಷವಾಗಿ ಪರಿವರ್ತನೆ ಆದರೆ ಕರ್ನಾಟಕಕ್ಕೆ ಲಾಭ. ಅದಾಗಿಲ್ಲ, ಅಧಿಕಾರಕ್ಕಾಗಿ ಬಿ ಜೆ ಪಿಯ ಜೊತೆ ಹೋದರೆ ಜೆ ಡಿ ಎಸ್ ಕೂಡ ಮಾತ್ರ ನಾಶ ಆಗಲ್ಲ, ಕರ್ನಾಟಕದ ಪ್ರಾದೇಶಿಕ ಅಸ್ಮಿತೆ ಕೂಡ ನಾಶ ಆಗುತ್ತೆ, ಹಿಂದಿಮಯ ಆಗತ್ತೆ ಕರ್ನಾಟಕ, ಎಲ್ಲವೂ ಕೂಡ ಪ್ರಾದೇಶಿಕತೆ ನಾಶ ಆಗುತ್ತೆ, ನಮ್ಮ ಭಾಷೆ ಸಂಸ್ಕೃತಿ ಎಲ್ಲ ನಾಶ ಆಗುತ್ತೆ. ಈ ಎಚ್ಚರ ಜೆ ಡಿ ಎಸ್ಗೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಬರಲಿ ಅಂತ ಆಶಿಸ್ತಾ ಇವತ್ತಿನ ಈ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಹಾಗೆಯೇ ನನ್ನ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ, ಅದರಂತೆ ಸಾಧ್ಯ ಆದರೆ ಸಹಾಯ ಮಾಡಿ. ನನ್ನ ಸ್ವತಂತ್ರದ ಧ್ವನಿಗೆ ತಮ್ಮ ಆಶೀರ್ವಾದ, ಪ್ರೀತಿ ಇರಲಿ. ಎಲ್ಲರಿಗೂ ನಮಸ್ಕಾರ.